Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾವು ಬೆಳಗ್ಗೆ ಮೂರುವರೆಗೆ ಎದ್ದು ಫ್ರೆಶ್ ಅಪ್ ಆಗಿ ಫೋರ್ ತರ್ಟಿಗೆ ನಾವು ಮನೆ ಬಿಟ್ಟು ಬಿಟ್ವಿ. ಫೈವ್ ಓ ಕ್ಲಾಕಿಗೆ ಟ್ರೈನ್ ಇದ್ದಿದ್ದು. ಸೊ ಸ್ಟಾರ್ಟಿಂಗ್ಗೆ ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, because ಮನೇಲಿ ಕರೆಂಟ್ ಇರಲಿಲ್ಲ, ಸಿಕ್ಕಾಬಟ್ಟೆ ಮಳೆ ಇತ್ತು. ಅದರಿಂದ ನಾನು ನಮ್ಮದೇ ಫಸ್ಟು ಫೇಸ್ ಬರಲಿ ಅಂದ್ಬಿಟ್ಟು ನಮ್ದು ಹಾಕಿದ್ದೀನಿ. ಟ್ರೈನಲ್ಲಿ ಕುತ್ಕೊಳ್ಳೋದ ನೀವೇ ನೋಡ್ತಾ ಇರ್ಬೋದು. ನಾನು ಸ್ನಾನ ಮಾಡಿ ಆಮೇಲೆ ಟೈಮ್ನ ಹಾಗೆ ವಿಡಿಯೋ ಮಾಡ್ತಾ ಇದ್ದೀನಿ. ತ್ರೀ ಥರ್ಟಿಗೆ ಕರೆಕ್ಟಾಗಿ ಎದ್ದು ಫ್ರೆಶ್ ಅಪ್ ಆಗೋಷ್ಟರಲ್ಲಿ ಫೋರ್ ಓ ಕ್ಲಾಕ್ ಫೋರ್ ಟ್ವೆಂಟಿಗೇನೋ ಹೊರಟ್ವಿ ನಾವು. ಫುಲ್ಲು ಖಾಲಿ ಖಾಲಿ ರೋಡು, ಮತ್ತು ಮಳೆ ಬಂದಿರೋದು, ನೀರು ತೇವ ಹಾಗೆ ಇದೆ. ಮಳೆ ಬಂದುಬಿಟ್ರೆ ಗೈಸ್ ಕರೆಂಟೇ ಇರಲ್ಲ. ಅದಕ್ಕೆ ಯು ಪಿ ಎಸ್ ನಾವು ರೆಡಿನೇ ಮಾಡಿಸಿರ್ಲಿಲ್ಲ. ಅದಕ್ಕೆ ಇವಾಗ ರೆಡಿ ಮಾಡಿಸ್ಬೇಕು ಅಂತ ಆ ಪ್ರಮೋದ್ ಅವ್ರು ಹೇಳ್ತಾಯಿದ್ರು. ಕರೆಂಟ್ ಇರಬೇಕು, ಇಲ್ಲ ಅಂದರೆ ಕಷ್ಟ, ಏನು ಮಾಡೋಕ್ಕೂ ಕಷ್ಟ. ಆ್ಯಂಡ್ ಅದಕ್ಕೆ ಇವಾಗ ಮೊಬೈಲ್ಗಳನ್ನೂ ನೈಟೇ ಚಾರ್ಜ್ ಮಾಡ್ಕೊಂಡಿದ್ದೆ. ಇಲ್ಲ ಅಂದಿದ್ದರೆ ನನಗೆ ಈ ವಿಡಿಯೋ ಮಾಡೋಕ್ಕೂ ಕಷ್ಟ ಆಗ್ತಿತ್ತು. ಯಾಕಂದರೆ ನಂದು ನೈಟು ಲೋ ಬ್ಯಾಟ್ರಿ ಆಗಿಬಿಡುತ್ತೆ ಫೋನು. ಚಾರ್ಜ್ ಖಾಲಿ ಆದರೆ ಇನ್ನು ನಾರ್ಮಲ್ ಬೆಳಗ್ಗೆನೇ ಯಾವಾಗಲೂ ಹಾಕ್ತಿದ್ದೆ. ಇವಾಗ ಕರೆಂಟ್ ಮೇಲೆ ನಂಬಿಕೆ ಇಲ್ವಲ್ಲ, ಸೊ ಅದಕ್ಕೋಸ್ಕರ ನಾನು ನೈಟೇನೆ ಒಂದು ಹಾಫ್ ಆನ್ ಅವರ್ ಎದ್ದು ಅದನ್ನ ಚಾರ್ಜ್ ಮಾಡಿ ಆಫ್ ಮಾಡಿ ಆಮೇಲೆ ಮಲ್ಕೋತೀನಿ. ಆ್ಯಂಡ್ ಟ್ರೈನಲ್ಲಿ ನಂದು ಸಿಕ್ಕಾಪಟ್ಟೆ ಚೆನ್ನಾಗಿ ನಿದ್ದೆ ಎಲ್ಲ ಆಯಿತು. ಪ್ರಮೋದ್ ಅವರು ಫುಲ್ ನಿದ್ದೆ ಮಾಡ್ತಾಯಿದ್ರು, ಅದಕ್ಕೆ ಹಂಗೆ ವಿಡಿಯೋ ಮಾಡಿಕೊಂಡೆ. ಸೊ ಫೈನಲಿ ನಾವು ಮೆಜೆಸ್ಟಿಕ್ಕಿಗೆ ರೀಚ್ ಆದ್ವಿ. ಅಲ್ಲಿಂದ ನಾರ್ಮಲ್ ಮೆಟ್ರೋನಲ್ಲೇ ಹೋಗ್ತೀವಿ, ಯಾಕಂದರೆ ಕ್ಯಾಬು ಬಸ್ಸಲ್ಲಿ ಹೋಗೋದು ಅಂದರೆ ಸಿಕ್ಕಾಪಟ್ಟೆ ಕಷ್ಟ, ಮತ್ತು ಬಿಸಿಲು ಟೈಮಲ್ಲಿ ಹೋಗೋಕ್ಕೂ ಆಗಲ್ಲ. ಈಗ ನಾವು ರೈಲ್ವೆ ಸ್ಟೇಷನಲ್ಲಿ ಇಳಿದ್ರೆ ಅಲ್ಲಿಂದನೇ ಮೆಟ್ರೋ ಇರುತ್ತೆ, ಆರಾಮಾಗಿ ಹತ್ಕೊಳ್ತೀವಿ, ಸ್ಪಾಟ್ಗೆ ಹೋಗ್ತೀವಿ, ವಿಡಿಯೋ ಮಾಡ್ಕೊಳ್ತೀವಿ, ಮತ್ತು ಮೆಟ್ರೋ ಮತ್ತು ರೈಲ್ವೆ ಸ್ಟೇಷನ್ ಬಿಟ್ಟರೆ ನಾವಿನ್ನೆಲ್ಲೂ ಹೋಗಲ್ಲ. ಸೊ ಇವಾಗ ಶೂಟ್ ಮಾಡ್ತಾ ಇದ್ದೀವಿ. ಚೆನ್ನಾಗಿತ್ತು ಗೈಸ್ ಇಲ್ಲೂ. ಜೀನ್ಸ್ ಅಂತೂ ಆರಾಮಾಗಿ ತೊಗೋಬೋದು, ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ಗೆ ಯಾರೂ ಜೀನ್ಸ್ ಕೊಡಲ್ಲ. ಆ್ಯಂಡ್ ಒಂದಷ್ಟು ಇನ್ಫ್ಲೂಯೆನ್ಸರ್ಗಳು ಬಂದು ಅಲ್ಲಿ ವಿಡಿಯೋ ಮಾಡ್ಕೋತಾ ಇದ್ದರು. ಸೊ ಅವರೆಲ್ಲ ನಂಗೆ ಅಷ್ಟೊಂದು ಗೊತ್ತಿಲ್ಲ, ಅವರೆಲ್ಲ ಬ್ಯಾಂಗ್ಳೂರವರಲ್ವ. ಆ್ಯಂಡ್ ನಾನು ಜಾಸ್ತಿ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ನೋಡೋಕೆ ಹೋಗಲ್ಲ, ಗೊತ್ತಿರೋರ್ದು ಮಾತ್ರ ನಾನು ನೋಡ್ತೀನಿ. ಅತಿಯಾಗಿ ನಾನು ಇನ್ಸ್ಟಾಗ್ರಾಮ್ ಯೂಸೇ ಮಾಡಲ್ಲ, ಜಸ್ಟ್ ವೀಡಿಯೋ ಹಾಕ್ತೀನಿ ಬಂದುಬಿಡ್ತೀನಿ ಅಷ್ಟೇ. ನನ್ನ ವೀಡಿಯೋ ನಾನೇ ನೂರು ಸಲ ನೋಡ್ಕೊಳ್ತಾ ಇರ್ತೀನಿ. ಆ್ಯಂಡ್ ಶೂಟೆಲ್ಲ ಮುಗಿದ್ಮೇಲೆ ಹೋಟೆಲಿಗೆ ಬಂದ್ವಿ. ನಾನು ದೋಸೆ ತೊಗೊಂಡೆ, ಯಾಕಂದರೆ ರೈಸ್ ಐಟಮ್ ತಿನ್ನಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಅದಕ್ಕೆ ಪ್ರಮೋದ್ ಅವರು ರೈಸ್ ಬಾತ್ ತೊಗೊಂಡ್ರು. ಅಲ್ಲೇ ನಿಯರಲ್ಲೇ ಮೆಟ್ರೋ ಸ್ಟೇಷನ್ ಹತ್ರನೇ ಹೋಟೆಲ್ ಇತ್ತು, ಅಲ್ಲೇ ತಿಂದ್ಕೊಂಡು ನಾವು ಡೈರೆಕ್ಟು ಮೆಟ್ರೋನಲ್ಲಿ ಬಂದು ಈಗ ರೈಲ್ವೆ ಸ್ಟೇಷನ್ಗೆ ರೀಚ್ ಆದ್ವಿ. ನಾವು ತುಂಬ ಹಿಂದೆ ಹೊರ್ಟೋಗ್ತೀವಿ, ಏನಕ್ಕಂದರೆ ಖಾಲಿ ಇರುತ್ತೆ, ಆರಾಮಾಗಿ ಕುತ್ಕೋಬೋದು ಅಂತ.
ನಾವು ರಶ್ ಆದಮೇಲೆ ಬಂದರೆ ಏನು ಗೊತ್ತಾ ಗೈಸ್, ನಾನು ಇದನ್ನು ಸಫರ್ ಪಟ್ಟಿದ್ದೀನಿ. ನಾನು ಅಪ್ಪುನ ಕರ್ಕೊಂಡು ಕೆ ಆರ್ ನಗರ ಹೋಗುವಾಗ ಒಬ್ಬರೂ ಜಾಗ ಕೊಡಲಿಲ್ಲ, ಮಗು ಇಟ್ಕೊಂಡು ನಿಂತಿದೆ ಹುಡುಗಿ ಅಂತ. ನಾನು ಮಲಗಿದೆ, ಫುಲ್ ಟಯರ್ಡ್ ಆಗಿದ್ನಲ್ಲ ಅಂದ್ಬಿಟ್ಟು ಯಾರೋ ಬಂದು ಎದ್ದೇಳಿ ಕುತ್ಕೊಬೇಕು ಅಂತ ಹೇಳ್ತಾ ಇದ್ದಾರೆ. ಮೆಜೆಸ್ಟಿಕಲ್ಲಿ ಟೂ ಅವರ್ಸ್ ವೆಯ್ಟ್ ಮಾಡಿ ಅಲ್ಲಿ ಸೀಟ್ ಇಟ್ಕೊಂಡು ನಾವು ಟ್ರೈನ್ ಬಂದ ತಕ್ಷಣ ಬಂದಿರ್ತೀವಿ. ಇವ್ರು ಹಿಂಗೆ ಅಂತಾರೆ, ಯಾಕಂದರೆ ನನ್ನ ಮಗಂದು ಇದರಲ್ಲಿ ನನ್ನ ಮಗನ ಕರ್ಕೊಂಡು ಹೋಗ್ಬೇಕಾದ್ರೆ ಅವರು ಕೊಟ್ಟೇ ಇರಲ್ಲ ಸ್ಪೇಸ್ನ. ಅವ್ರು ಕೇಳ್ತಾರೆ ಎಷ್ಟು ನಂಗೆ ಹೆಂಗಾಗೋಯ್ತು ಅಂದರೆ ಸಿಕ್ಕಾಪಟ್ಟೆ ಕೋಪ ಬಂದು ನಾನು ಅದನ್ನು ಜಾಯಿನ್ ಮಾಡಿದ್ನಲ್ಲ ಅದನ್ನೇ ಎತ್ಬಿಟ್ಟೆ. ಯಾಕಂದರೆ ಒಬ್ಬರು ನಮಗೆ ಹೆಲ್ಪ್ ಮಾಡಿದ್ರೆ ನಾವು ಹೆಲ್ಪ್ ಮಾಡಬೇಕು ಅಂತ ಅನಿಸುತ್ತೆ. ಅವ್ರಿಗೆ ಅಷ್ಟಷ್ಟು ಉದ್ದ ಮಕ್ಕಳಿದ್ದಾರೆ, ಮಕ್ಕಳಿದ್ದಾವೆ ಅದಕ್ಕೆ ಜಾಗ ಕೊಡಿ ಅಂತ ಹೇಳ್ತಾರೆ. ನಾನು ಮೂರು ವರ್ಷದ ಮಗು ಕರ್ಕೊಂಡೋದಾಗ ಒಬ್ರಿಗೂ ನಿಯತ್ತಿಂದ ಅವರು ಜಾಗನೇ ಕೊಡಲಿಲ್ಲ. ಅದೊಂದು ನನ್ನ ತಲೆಗೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಜಾಗನೇ ಕೊಡಲ್ಲ ಯಾರಿಗೂ, ಆರಾಮಾಗಿ ಕುತ್ಕೊಂಡು ಹೋಗ್ತೀವಿ. ನಂಗೆ ನೆನಪಾಗದೆ ಅಪ್ಪು ಸ್ಪೇಸ್ ಕೊಡಿ ಅಂದ ತಕ್ಷಣ. ಫೈನಲಿ ನಾವು ಮನೆಗೆ ರೀಚ್ ಆದ್ವಿ. ನಾನು ಬಂದ ತಕ್ಷಣ ಯಶು ಓಡಿ ಬಂದ್ಬಿಡ್ತಾನೆ, ಭೂಮಿಕಾ ಬಂದ್ಲು ಭೂಮಿಕಾ ಬಂದ್ಲು ಅಂದ್ಕೊಂಡು. ಸೊ ಸೋನು ಮಲಗಿದ್ದ, ನಮ್ಮ ಅಕ್ಕನೂ ಒಳಗಡೆ ಏನೋ ಕೆಲಸ ಮಾಡ್ತಾಯಿದ್ಲು. ಕಾಫಿ ಏನೋ ಇಡೋಕೆ ಹೇಳಿದ್ದೆ ಅವಳು, ಕಾಲ್ ಮಾಡಿ ಕಾಫಿ ಇಡ್ತಾ ಇದ್ಲು ಅವಳು. ಸೋನಾ
ಟೋನಿ ಇದೆಲ್ಲ ಅನು ನಾನು ಭೂಮಿಟ ಭೂಮಿಟ ಭೂಮಿಟಂದ ಇದು ಮಾಡ್ತೀರ.
ಸೋನಾ ಇಲ್ಲೋಡ, ಎದೋಳು ಪಾನಿಪುರಿ ತಿನ್ನುವೆ, ಫುಲ್ ನಿದ್ದೆ ಹೊಡಿದವನೆ ಇವನು. ನಾನು ಬಂದ ತಕ್ಷಣ ಗುಡು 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 ಓಡ್ ಬಂದ್ಬಿಡ್ತಾನೆ. ಎಲ್ಲ ಅಮ್ಮ,
ಅಲ್ಲಿ.
ಅಯ್ಯೋ ಏನು ಪಾನಿಪುರಿ ಇಲ್ಲೇ ಇಟ್ಬಿಟ್ಟವ್ರೆ. ಆ್ಯಕ್ಚುಲಿ ನಮ್ಮ ಅಕ್ಕಂಗೆ ನಾನು ಸುಳ್ಳು ಹೇಳಿ ಹೋಗಿದ್ದೆ, ಮೈಸೂರಲ್ಲೇ ಶೂಟ್ ಇರೋದು ಅಂದ್ಬಿಟ್ಟು. ಅವಳು ನಿಜ ಅಂದ್ಕೊಂಡಿದ್ಲು. ಸೊ ನಾನು ಆನ್ the way ಬರ್ತಾ ಹಂಗೆ ಪಾನಿಪುರಿನ ತಂದೆ. ಆಮೇಲೆ ಅವಳಿಗೂ ಗೊತ್ತಾಗೋಯ್ತು, ನೀನು ಮೈಸೂರಾಗಿದ್ದರೆ ತುಂಬಾ ಬೇಗ ಬರ್ತಿದ್ದೆ, ನೀನು ಬೆಂಗ್ಳೂರಿಗೆ ಹೋಗಿರೋದಕ್ಕೆ ಇಷ್ಟೊಂದು ಲೇಟಾಗಿ ಬಂದಿದ್ಯಾ ಅಂತ ಅವಳು ಕಂಡು ಹಿಡಿದ್ಬಿಟ್ಲು. ಸೊ ಹ್ಞೂ ಕಣೆ, ನೀವು ಏನಾದ್ರು ಬೇಜಾರು ಮಾಡ್ಕೋತೀರಾ ಅಂದ್ಬಿಟ್ಟು ನಾನು ಹಂಗೆ ಹೇಳಿ ಹೋದೆ ಅಂತ ಅಂದ್ಬಿಟ್ಟು ಸಮಾಧಾನ ಮಾಡಿದೆ. ಇವಾಗ ಎಲ್ಲರೂ ಕುತ್ಕೊಂಡು ಪಾನಿಪುರಿ ತಿಂತಾ ಇದ್ದೀವಿ. ಅವಳು ಕಾಫಿ ಮಾಡಿದ್ಲಲ್ಲ, ಕಾಫಿ ಜೊತೆಗೆ ಚೆನ್ನಾಗಿರುತ್ತೆ ಪಾನಿಪುರಿ ಅಂದ್ಬಿಟ್ಟು ತಿಂತಾಯಿದ್ವಿ. ಎಸ್, ಪಾನಿಪುರಿ ಎಲ್ಲ ತಿಂದು ಕಾಫಿ ಎಲ್ಲ ಕುಡಿದು ಫ್ರೆಶ್ ಅಪ್ ಆಗಿ ಇವಾಗ ಪ್ರಮೋದ್ ಅವ್ರಿಗೆ ಡ್ರೈವಿಂಗ್ ಕ್ಲಾಸಿಗೆ ಸೇರಿಸ್ಬೇಕು. ಸೊ ಅದಕ್ಕೆ ಇಲ್ಲಿ ನಾನು ನೋಡ್ಕೊಂಬಂದಿದ್ದೆ ನೆನ್ನೆ ಸೋನು ಕರ್ಕೊಂಡು ಬರುವಾಗ ಅಲ್ಲಿ ಆನ್ the way ring ರೋಡಲ್ಲಿ ನೋಡ್ಕೊಂಡು ಬಂದಿದ್ದೆ. ಅದಕ್ಕೆ ಹೋಗಿ ಇವಾಗ ವಿಚಾರಿಸ್ಕೊಂಡು ಓಕೆ ಆಯಿತು ಅಂದರೆ ಅಲ್ಲೇ ಜಾಯಿನ್ ಮಾಡಿಬಿಟ್ಟೆ ಬರೋದು. ನಾನು ಹೇಳಿದ್ದೀನಿ ಹತ್ತು ಸಾವಿರ ಹೋದರೂ ಪರವಾಗಿಲ್ಲ, ನಾನು ನೀನು ಒಂದು ತಿಂಗಳಲ್ಲಿ ಕಲಿಬೇಕು ನೀನು ಅಂತ ಹೇಳಿದ್ದೀನಿ ಪ್ರಮೋದ್ ಅವ್ರಿಗೆ. ಸೊ ಇವಾಗ ಡ್ರೈವಿಂಗ್ ಕ್ಲಾಸ್ ಹತ್ರ ಹೋಗ್ತಾ ಇದ್ವಿ, ಬನ್ನಿ ನೋಡೋಣ, ನಿಮ್ಮ ನಿಮ್ಮ ನಿಮಗೂ ತೋರಿಸ್ತೀನಿ. ಆ್ಯಂಡ್ ಏನಾಯಿತು ಡ್ರೈವಿಂಗ್ ಕ್ಲಾಸಲ್ಲಿ, ಓಕೆ ಆಯಿತಾ ನಾಟ್ ಓಕೆನಾ ಅಂತ ನಿಮಗೂ ತಿಳಿಸ್ಕೊಡ್ತೀನಿ. ರೆಡಿನಾ? ರೆಡಿನಾ ರೀ ಕಲಿಯೋಕ್ಕೆ? ಕಲೀದೆ ಹೋಗು ಪಮ್ಮಿ, ನಿನ್ಗೈತೆ.
ನಿನಗೈತೆ.
ಕಾರ್ ಡ್ರೈವಿಂಗ್ ಕ್ಲಾಸಿಗೆ ಸೇರಿಸ್ಬೇಕು ಅಂತ ಕರ್ಕೊಂಡು ಬಂದಿದ್ನಲ್ಲ, ಸೊ ಪ್ರಮೋದ್ ಅವರು let's come ಹಂಗೆ ಹಿಂಗೆ ಅಂದ್ಕೊಂಡು ತಮಾಷೆ ಮಾಡ್ತಾಯಿದ್ರು. ಸೊ ನಾವು ಒಂದೇ ಕಡೆ ವಿಚಾರಿಸ್ಲಿಲ್ಲ, ಒಂದು ಮೂರು ನಾಲ್ಕು ಕಡೆ ವಿಚಾರಿಸಿದ್ವಿ. ಸೊ ಫೈನಲಿ ಒಂದಕ್ಕೆ ಫೈನಲ್ ಮಾಡಿದ್ದೀವಿ. ಮಂಡೇ ಅಂದರೆ ನಾಳೆ ಅಡ್ಮಿಷನ್ ಮಾಡಿಸ್ತೀನಿ. ಇನ್ನೊಂದು ಹದಿನೆಂಟು ದಿನದಲ್ಲಿ ಪ್ರಮೋದ್ ಅವರು ಕಾರ್ ಕಲೀತಾರೆ ಅನ್ನೋ ಖುಷಿ ನನಗೆ. ಬನ್ನಿರಿ. ಎಸ್ ಗೈಸ್, ಹೋಗ್ಬಿಟ್ಟು ಬಂದ್ವಿ. ಒಂದು ಮೂರು ಮೂರು ಡ್ರೈವಿಂಗ್ ಕ್ಲಾಸ್ನ ವಿಚಾರಿಸಿದ್ವಿ. ಒಂದು ರಿಂಗ್ ರೋಡಲ್ಲಿ, ಅದು ನಾನು ಅಂದ್ಕೊಂಡೆ ಒಂದು ಟೆನ್ ತೌಸಂಡ್ ತೊಗೋತಾರೇನೋ, ಒಂದು ಮಂತ್ಗಿರುತ್ತೆ ಅಂತ ಏನೇನೋ ಎಕ್ಸ್ಪೆಕ್ಟೇಷನ್ಗೆ ಹೋಗಿದ್ದೆ ನಾನು. ಸೊ ಆದರೆ ಎಷ್ಟು ರಿಂಗ್ ರೋಡಲ್ಲಿ ಕೇಳಿದ್ದು three thousand five ಹಂಡ್ರೆಡ್ಗೆ ten days one hour.
Three point five
And ಇನ್ನೊಂದು ಒಂದು ಸ್ವಲ್ಪ ಮುಂದೆ ಹೋಗಿ ಕೇಳಿದ್ವಿ ಜೆ ಪಿ ನಗರದಲ್ಲಿ ಹುಬ್ಳಿ ಮರದ ಹತ್ರ, ಅಲ್ಲಿ four thousand eighteen days half an hour.
J P
ಇನ್ನೊಂದು <laughs> ಅವರದ್ದು ಸೂಪರು
ಎಲ್ಲಿ ಬೇಕಲ್ಲಿ, ಏನ್ ಬೇಕಲ್ಲಿ, ಸುಮ್ಮನೆ ಏನೇ ಕ್ವಶನ್ ಕೇಳಿದ್ರು ಫನ್ನಿ ಫನ್ನಿ ಆನ್ಸರ್ ಮಾಡ್ತಿದ್ರು.
ಗೈಸ್. ಇಲ್ಲಿ ಎರಡು ಎರಡು ಡ್ರೈವಿಂಗ್ ಕ್ಲಾಸಲ್ಲಿ ಕೇಳಿದ್ದು. ಸೊ ಅವ್ರು ನೀಟಾಗಿ ಹೇಳ್ಕೊಟ್ರು, ನಾವು ಗಲ್ಲಿ ರೋಡಲ್ಲೆಲ್ಲ ಈ ಥರ ಕಲಿಸ್ತೀವಿ ಆ್ಯಂಡ್ ಸಿಟಿಲೆಲ್ಲ ಹೋಗಿ ಹೇಳ್ಕೊಡ್ತೀವಿ ಅಂತೆಲ್ಲ ಹೇಳಿದ್ರು.
ಟರ್ನಿಂಗ್ಸ್,
ಲಾಸ್ಟ್ ಒಂದು ವಿಚಾರಿಸಿದ್ವಿ, ಎಲ್ಲೆಲ್ಲಿ ಹೆಂಗೆ ಹೆಂಗೆ ಹೇಳ್ಕೊಡ್ತೀರಾ, ಸ್ಟ್ರೈಟ್ ರೋಡಾ ಕ್ರಾಸಿಂಗ್ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಅಂತ ಅಂದರು. ಅವರು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದ್ರು. ಸೊ ನಾವು ಫೋರ್ ತೌಸಂಡ್ ಹೇಳಿದ್ರಲ್ಲ, ಸೊ ಅವರು ನಮಗೆ ಅವ್ರು ಹೇಳ್ ಹೇಳಿದ್ದು ತುಂಬ ಅಟ್ರ್ಯಾಕ್ಷನ್ ಆಯಿತು ನಮಗೆ.
ಮಾರ್ನಿಂಗ್ ಈವ್ನಿಂಗ್ ಎಲ್ಲ ಶೆಡ್ಯೂಲ್ಸ್ ತಗೊಳ್ಳಿ ಅಂತ.
ಬೆಳಗ್ಗೆನೇ ಕಲಿತ್ರೆ ಆಗಲ್ಲ, ಟ್ರಾಫಿಕಲ್ಲೂ ಕಲಿಬೇಕು, ಈವ್ನಿಂಗು ತೊಗೊಳ್ಳಿ, ಮಾರ್ನಿಂಗು ಹೇಳ್ಕೊಡ್ತೀನಿ ಅಂದ್ಕೊಂಡು ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಸೊ ಫೈವ್ ಹಂಡ್ರೆಡ್ ರುಪೀಸ್ ಅಲ್ವಾ, ಹೋದ್ರೆ ಹೋಗುತ್ತೆ ಅಂದ್ಬಿಟ್ಟು ನಾವು ಫೋರ್ ತೌಸಂಡ್ ಇದೆಯಲ್ಲ ಆ ಕ್ಲಾಸ್ಗೆ ಸೇರ್ ಸೇರಿಸ್ತಾ ಇದ್ದೀನಿ. ಮಂಡೇ ಹೋಗಿ ಜಾಯಿನ್ ಮಾಡ್ತಾ ಇದ್ದೀನಿ ಗೈಸ್. ಈ ತಿಂಗಳಲ್ಲಿ ಇವರು ಕಂಪ್ಲೀಟಾಗಿ ಡ್ರೈವಿಂಗಿನ ಡ್ರೈವಿಂಗ್ನ ಕಲಿಬೇಕು. ಸೊ ಅದಕ್ಕೆ ಫಿಫ್ಟೀನ್ತಿಂದ ಹೋಗ್ತಾರೆ, ಮಂಡೇ ಜಾಯಿನ್ ಮಾಡ್ತೀನಿ. ಸೊ ಯಾ ಇಷ್ಟೇ ಇವತ್ತಿನ ವ್ಲಾಗ್. ಖುಷಿ ಆಯಿತು ಪ್ರಮೋದ್ ಅವರು ಕಾರ್ನ ಕಲಿತಾ ಇದ್ರಂತ. ಆ ಡ್ರೈವಿಂಗ್ ಸ್ಕೂಲ್ಗೆ ಹೋಗ್ತಾರಲ್ಲ, ಅವಾಗ ನಾನು ಜೊತೇಲಿ ಹೋಗಿ ವಿಡಿಯೋ ಎಲ್ಲ ಮಾಡಿ ಹಾಕ್ತೀನಿ ಇನ್ಮೇಲೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಕಾಯ್ತಾರಿ. Love you all, bye.
Bye bye. ಎಲ್ಲ alert ಆಗಿರ್ತಾರೆ ನೋಡಿ ಇವಾಗ ಟಿವಿ ಆನ್ ಮಾಡ್ಕೊಳಕ್ಕೆ.
Bye ಮಡೇಶ್, ಬಾಯ್. <laughs>